ನೋಡಿ, ಅವಳು ಕೂತ್ಕೊಳ್ಳೋದಕ್ಕೆ ಕೇಳೋದಿಲ್ಲ ನೋಡಿ. ಮಕ್ಕಳು ಬಂದಮೇಲೆ ಹೆಂಡತಿಗೆ ಬೆಲೆನೇ ಇಲ್ಲ. ಹೆಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅನ್ಕೋತೀನಿ. ಇವತ್ತು ಶನಿವಾರ. ನನಗೆ ಏನು ಗೊತ್ತಾ, ಎವ್ರಿ ಡೇ ಬೇಗ ಎದ್ದು ಲೇಟಾಗಿ ಮಲಗಿ ಸಾಕಾಗೋಗಿತ್ತು. ಇವತ್ತು ಹಸ್ಬೆಂಡಿಗೆ ಕೂಡ ರಜಾ ಆ್ಯಂಡ್ ಮಗನಿಗೂ ರಜಾ. ಹಾಗಾಗಿ ನಾನು ಎದ್ದಿದ್ದು ಒಂಬತ್ತು ಗಂಟೆಗೆ. ಅದಾದಮೇಲೆ ಹಸ್ಬೆಂಡ್ ಕೂಡ ಒಂಬತ್ತು ಗಂಟೆಗೆ ಎದ್ದು ಟೆಂಪಲ್ಗೆಲ್ಲ ಹೋಗಿದ್ದರು. ಆ್ಯಂಡ್ ಎಲ್ಲರೂ ಲೇಟಾಗಿ ಎದ್ದಿದ್ದಲ್ಲ, ನಾನು ಕೂಡ ಆರಾಮದಲ್ಲಿ ಮಲ್ಕೊಂಡು ಯಾವತ್ತೂ ಏ ಬೇಗ ಎದ್ದು ಕೆಲಸ ಮಾಡು ಒಂದು ರೆಸ್ಟ್ ಇಲ್ಲದಂಗೆ ಆಗಿತ್ತು. ಹಾಗಾಗಿ ಚೆಂದ ಮಾಡಿ ಮಲಗಿದ್ದೆ. ಹಾಗೆ ಅಹಾನ್ ತುಂಬ ದಿವಸದಿಂದ ದಿವಸದಿಂದ ಹೇಳ್ತಾ ಇದ್ದ, ನನಗೆ ವಡ ಬೇಕು, ಇಲ್ಲೊಂದು ಹೋಟೆಲ್ ಇದೆ ಅಲ್ಲಿ ತುಂಬ ಚೆಂದ ವಡ ಸಿಗುತ್ತೆ ಅಂತ. ಅದಕ್ಕೆ ಇವತ್ತು ವಡ ತರೋದಕ್ಕೆ ಹೋಗಿದ್ದಾರೆ, ವಡ ಮತ್ತು ಇಡ್ಲಿ. ಹಾಗಾಗಿ ಇವತ್ತು ನನಗೆ ಕಿಚನಿಗೆ ರಜಾ. ಬೆಳಿಗ್ಗೆ ಎದ್ದು ಏನು ಮಾಡಬೇಕಾಗಿಲ್ಲ, ಟೀ ಮಾಡಿದ್ರೆ ಆಯಿತು, ಮತ್ತೆಲ್ಲ ಹೊರಗಡೆಯಿಂದ ತರ್ತಾರೆ. ಇವಾಗ ನಾನು ಟೆಂಪಲಿಗೆ ಹೋಗಿ ಬರುವಾಗ ತರ್ತೀನಿ ಅಂತ. ಫಸ್ಟಿಗೆ ತರೋದಿಲ್ಲ, ಮನೆಯಲ್ಲೇ ಮಾಡು ಅಂತ ಹೇಳಿದ್ರು. ಆದರೆ ಅವನು ಜೋರಾಗಿ ಬೇಕು ಬೇಕು ಅಂತ ಕೇಳ್ತಾ ಇದ್ದ, ಹಾಗಾಗಿ ತರೋದಕ್ಕೆ ಹೋಗಿದ್ದಾರೆ, ಬಂದರು. ಇಲ್ಲಿ ನೋಡಿ ಇಬ್ಬರು ವೆಯ್ಟ್ ಮಾಡೋದು. ಹಾಂ, ಅಜ್ಜಿನ
ಅಜ್ಜಲ್ಲ ಅಜ್ಜ ಅಜ್ಜಲ
ಎಕ್ಸೈಟ್ಮೆಂಟ್.
ಅಜ್ಜ ಪಪ್ಪ ಅಜ್ಜ
ಆ ಬೂರುಂಡು ಬೂರುಂಡು ಐತನ್ ಲಿಡ್ ಕ್ಲೋಸ್ ಆತಿಜಿ.
ಏನಿದು ದಾದ ಕಂತೀರ? ದಾದ ಕುಕ್ಕು ಕಂತೀನಾ?
ಕುಕ್ಕು ಬುಕ್ಕ.
ಕುಕ್ಕುಗೆ ಕುಕ್ಕು ಕಂತೀನಾ?
ಕುಕ್ಕು.
ಪಪ್ಪ ಬಲ್ಪಗ ಕುಕ್ಕು
ಬೆಚ್ಚ ಬೆಚ್ಚ ಕುಕ್ಕು.
ಕುಕ್ಕು ರಾಣಿ.
ಅದು.
I luck.
ನಾನು ಕುಕ್ಕು ರಾಜ.
ಆ್ಯಂಡ್ ಅಲ್ಲಿ ಇದು ನಾವೇ ತಗೊಂಡು ಹೋಗೋದು ಕಂಟೈನರ್ ಎಲ್ಲ. ಯಪ್ಪೋ ಎಷ್ಟು ಲೋಕದ ಯಪ್ಪ. ಇಡ್ಲಿ,
ವಡ
ವಡಾ ಮತ್ತು ಸಾಂಬಾರು. ಈ ಸಾಂಬಾರಿಗೆಲ್ಲ ನಾವೇ ಟಿಫಿನ್ ಬಾಕ್ಸ್ ತಗೊಂಡು ಹೋಗೋದು. ಸಾಂಬಾರು, ಚಟ್ನಿ, ಇದು ಐಸಿರಿ ಕೆಫೆ
ಟೂ ಕೆ ಜಿ ಪಪ್ಪ.
ಚಂದ ಇರುತ್ತೆ ಈ ವಡ. ನನ್ನ ಹಸ್ಬೆಂಡ್ಗೆ ಇಡ್ಲಿ ಅಂತಲೇ ಆಗೋದಿಲ್ಲ, ಏನಕ್ಕೆ ತಿಂತಾರೆ ಅಂದರೆ ಈ ಸಾಂಬಾರಿಗೋಸ್ಕರ. ಅಷ್ಟು ಚಂದ ಇರುತ್ತೆ, ವಡಾನು ಸೂಪರಾಗಿರುತ್ತೆ ಅಲ್ವಾ? ಹಾಂ, ಈ ರೀತಿ ಡಿಪ್ ಮಾಡಿ ತಿನ್ನೋದಕ್ಕೆ ಚಂದ ಇರುತ್ತೆ. ನಾನು ಅರ್ಧನೇ ಹಾಕ್ಕೊಂಡಿರೋದು, ನನಗೆ ಈ ರೀತಿ ಇಷ್ಟ, ಸಪ್ರೇಟ್ ಸಪ್ರೇಟು. ಇದು ಹಸ್ಬೆಂಡ್ ಸ್ಟೈಲ್ ಡಿಪ್ ಮಾಡಿ ತಿನ್ನೋದು, ಹಾಗೆ ಅದು ಚಂದ ಇರುತ್ತೆ. ಅವರ ಸಾಂಬಾರು ತುಂಬ ಚಂದ ಇರುತ್ತೆ. ಹಾಗಾಗಿ ಇಲ್ಲಿ ನೋಡಿ, ಇವಳು ಇವಳು ಇವಳದನ್ನು ಬಿಟ್ಟು ಅಲ್ಲೋಗಿದ್ದಾಳೆ ಅವನಿಗೆ ಕಿರಿಕಿರಿ ಮಾಡೋದಕ್ಕೆ. ತಿನ್ನೆ ತಾದ ಇಷ್ಟಂಡ ಅವು ಇಷ್ಟ ಅಂಡೆ ಅವ್ವ ಅವೇ ಇಷ್ಟ ಅವನಿಗೆ. ಕರ್ದಿದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಇಡ್ಲಿ ಮತ್ತು ನಮಗೆ ಬೇರೆ ಎಲ್ಲ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾವು ಈ ರೀತಿ ಸಣ್ಣ ಇರೋದು ಅಲ್ಲ ಸುಬಕ್ಕ.
ರೌಂಡ್.
ಏಯ್ ಬಾಯ್ ಪಾಡ್ಬಾ ಅಪ್ಪಾಲೆ ಬಾಯ್ ಪಾಡ್ಬಾ ನನ್ನ ಪಕ್ಕ ದೀನದು. ಹೆಲ್ಪ್ ಮನ್ ಹೆಲ್ಪ್ ಮನ್ ಪನ್ನೆ ಅಣ್ಣೆ ಮಂತ್ ಲೆಕ್ಕ ಮಲ್ಪ. ಹಾಂ ಹಾಂ ಇವನು ಈ ರೀತಿ ಮಾಡ್ತಾ ಇದ್ರೆ ಅವಳದೊಂದು ಕೆಲಸ ನೋಡಿ. ಏನೋ ಬಾಯ್ ಪಾಡ್ನು. ಏ ಸಡನ್ನ ಅಷ್ಟು ಜೋರು ಮಾಡಿದ್ರೆ ಆಯಿತು, ಅಲ್ಲಿ ಇಟ್ಬಿಡ್ತಾಳೆ ಇವಾಗ ಅಷ್ಟೇ. ಅವಳ ಎದುರುಗಡೆ ಏನಾದರೂ ಫಿಕ್ಸ್ ಮಾಡ್ತೀನಿ ಅಂತಂದರೆ ಇಷ್ಟೇ ಕತೆ. ಮಹಿನಾ ಮಲಗಿದಾಳೆ, ಮಹಿನಾ ಮಲಗಿದಾಳೆ. ಇವಾಗ ನನಗೆ ಮಧ್ಯಾಹ್ನದ ಅಡುಗೆ ಮಾಡಬೇಕು. ಇವತ್ತು ನಮ್ಮ ಮನೆಯಲ್ಲಿ ಏನಂದರೆ ಮೀನು ಮೀನೂಟ ಇವತ್ತು. ಸೊ ಮೀನು ತರದೆ ತುಂಬ ದಿವಸ ಆಯಿತು. ಹಾಗಾಗಿ ಮೀನು ಅಂದಾಗ ನಾನು ಸ್ವಲ್ಪ ಎಕ್ಸೈಟ್ ಆಗ್ತೀನಿ. ನಾನು ತುಂಬ ದಿವಸದಿಂದ ಹೇಳ್ತಾ ಇದ್ದೆ ಮೀನು ತನ್ನಿ ಅಂತ. ಮೀನು ತರ್ತಾ ಇರಲಿಲ್ಲ, ಯಾಕಂದರೆ ಅವರಿಗೆ ನಾನು ಕೆಲವು ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ, ನನ್ನ ಗಂಡನಿಗೆ ಮೀನು ಅಂದರೆ ಇಷ್ಟ ಇಲ್ಲ, ಹಾಗಾಗಿ ತರೋದಿಲ್ಲ ಆಯಿತಾ. ಕೋಳಿ ಅದೆಲ್ಲ ತರ್ತಾರೆ, ಮೀನು ಅಂದರೆ ಅವರಿಗೆ ಸ್ವಲ್ಪ ಇಷ್ಟ ಇಲ್ಲ. ಆದರೆ ನಿನ್ನೆ ನಾವು ಮೊನ್ನೆ ಹಾಸ್ಪಿಟಲ್ಗೆ ಹೋಗಿದ್ದಲ್ಲ, ಆವಾಗ ಡಾಕ್ಟರ್ ಹೇಳಿದರು ಅವಳಿಗೆ ಸ್ವಲ್ಪ ನಾನ್ ವೆಜ್ ಕೊಡಿ, ಅಂದರೆ ನೀವು ನಾನ್ ವೆಜಿಟೇರಿಯನ್ ಅಲ್ಲ, ನಾನ್ ವೆಜ್ ತಿನ್ನಿಸಿ ಅಂತ. ಕೋಳಿ ಎಲ್ಲ ಕೊಡ್ತಾ ಇದ್ದೀವಿ, ಫಿಶ್ಶು ಅಷ್ಟೊಂದು ಕೊಡ್ತಾ ಇಲ್ಲ, ಹಾಗಾಗಿ ಫಿಶ್ ತಂದಿದ್ದು. ಅಂದರೆ ಹೆಂಡ್ತಿಗೆ ತರೋ ಥರ ಇರಬೇಕು, ಬಟ್ ಹೆಂಡ್ತಿಗಲ್ಲ ಮಗಳಿಗೆ ಅಂತ. ಸೊ ಹೆಂಡ್ತಿಗೆ ಬೆಲೆಯೇ ಇಲ್ಲ, ಮಗಳು ಮಕ್ಕಳು ಬಂದಮೇಲೆ ಹೆಂಡ್ತಿಗೆ ಬೆಲೆಯೇ ಇಲ್ಲ, ಹಾಗೆ ಕತೆ ನಮ್ಮ ಮನೆಗೂ. ಏನೇ ಆಗಿರಲಿ ನಮಗೆ ಮೀನು ಸಿಕ್ಕಲ್ಲ ಅಷ್ಟು ಸಾಕು. ಇವಾಗ ಮೀನಿದ್ದು ಅದನ್ನು ಕಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ತಂದಿದ್ದಾರೆ. ನಾನು ಅದರಲ್ಲಿ ಇವಾಗ fish fry ಮಾಡಬೇಕು ಅಂತ ಇದ್ದೀನಿ, ಮತ್ತು ಕರಿ ಮಾಡಬೇಕು ಅಂತ ಇದ್ದೀನಿ. ನೋಡೋಣ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ವಿಡಿಯೋ ರೆಸಿಪಿ ಎಲ್ಲ ತೋರಿಸೋದಿಲ್ಲ, ನಾರ್ಮಲಾಗಿ ಮಾಡೋದು. ನಮ್ಮದು ಒಂದು ಸೇಮ್ ರೆಸಿಪಿ ಇರುತ್ತೆ, ಅದೇ ಮಾಡೋದು. ಹಾಗಾಗಿ ರೆಸಿಪಿ ಎಲ್ಲ ಬೇಡ, ಮಾಡ ಮಾಡುವಾಗ ತೋರಿಸ್ತೀನಿ ನಾನು. ಆದರೂ ಮೇಲ್ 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 ಮೇಲಿನ ಕಡೆಯಿಂದ ತೋರಿಸ್ತೀನಿ. ಸೊ ಇವಾಗ ಕೆಲಸ ಆಯಿತು. ಹೀಗೆ ಮಸಾಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಸಾರು ಬೇಡ, ಫ್ರೈ ಮಾಡೋಣ ಅಂತ ಅನ್ನಿಸ್ತು. ಸೊ ಬಂಗಡೆ ಮೀನು, ನಮ್ಮಲ್ಲಿ ಬಂಗಡೆ ಮೀನು ಒಂದು ಕೆ ಜಿಗೆ ಫೋರ್ ಫಿಫ್ಟಿ ರುಪೀಸು. ನಿಮ್ಮಲ್ಲಿ ಹೇಗಿದೆ ಪ್ರೈಸ್ ಅಂತ ಹೇಳಿ. ಇವಾಗ ಸ್ವಲ್ಪ ಜಾಸ್ತಿ ಅಂತ ಅಂದ್ಕೊಳ್ತೀನಿ.
ಸ್ವಲ್ಪನೇ ಹೊತ್ತು ಮಲಗಿದ್ದು ಎದ್ದು ಆಯಿತು. ನಮ್ಮ ಮೀನು ಫ್ರೈ ಆಗ್ತಾ ಇದೆ ನೋಡಿ. ಇದು ಬಂದು ತೊಂಡೆಕಾಯಿ ಮತ್ತು ಕಡಲೆ ಪಲ್ಯ ಮಾಡ್ತಾ ಇರೋದು. ಈ ರೀತಿ ಆಗ್ತಾ ಇದೆ ನಮ್ಮ fish fry. ನಮ್ಮ ಮಧ್ಯಾಹ್ನದ ಊಟ ಗಂಜಿ, ಅದು ರವಾ ಫ್ರೈ ಆ್ಯಂಡ್ ತೊಂಡೆಕಾಯಿ ಮತ್ತು ಕಡಲೆ ಪಲ್ಯ. ಆಮೇಲೆ ಇದು ಒಂದು ಸೂಪರ್ ಆಗಿದೆ ನೋಡಿ, ಇಲ್ಲೊಂದಿದೆ. ಮಗಳಿಗೆ ಇದರ ಮಸಾಲ ಎಲ್ಲ ತೆಗೆದು ಹೀಗೆ ಕೊಡ್ತಾ ಇದ್ದೀನಿ. ಮುಳ್ಳುಂಡ ಮರ ಇದೆ. ಎಂಜುಂಡು ಬಂಗಾರಿ ಎಟ್ಟುಂಡಾ? ಇಲ್ಲಿ ನೋಡಿ, ಅವಳು ಈ ರೀತಿ ಬಂದು ನಿಂತ್ಕೊಳ್ಳೋದಾಯ್ತು. ಇವಾಗ ಚೇರ್ ಎಲ್ಲ ಇಟ್ಕೊಂಡು ಈ ರೀತಿ ಬಂದು ನಿಂತ್ಕೊಂಡು ಇಲ್ಲಿ ನೋಡೋದು, ನೋಡಿ ಕೊಡ್ಬೇಕಂತೆ. ಉಂಟು ಅರ್ಜೆಂಟ್ ಬಂದ್ಪೆರಿಜ್ಜಿ. ನಾನು ನಾನು ಊದಿದ್ದೆ, ಬಿಸಿ ಇದೆ ಅಂತ ಅವಳು ಕೂಡ. ಲೇ ಹಾಂ ಹಾಂ ಊಟ ಮಾಡುವಾಗ ಮುಖ ನೋಡಿ ಹೆಂಗಾಗುತ್ತೆ ಅಂತ, ಅನ್ನ ತಿನ್ನುವಾಗ.
ವಲ್ಲ ಬಾ.
ಇಲ್ಲಿ ಸ್ಟ್ರಗಲ್ ಆಗ್ತಾ ಇದೆ, ಒಂದು ರೀಲ್ಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದು ತಿರುಗುವಂಥದ್ದು, ಮೊಬೈಲ್ ಮೊಬೈಲ್ ಹಿಡ್ಕೊಂಡು ಈ ರೀತಿ ತಿರುಗುವಂಥ ಒಂದು ರೀಲ್ಸ್ ಇದೆ ಅಲ್ಲ, ಅದನ್ನ ಮಾಡ್ತಾ ಇದ್ದಾರೆ ಅಪ್ಪ ಮಗಳು. ಇವಳ ಒಂದ್ಸಲ ಹೋದ್ಲು, ಮಾಡಿದ್ದಾರೆ, ಅದು ಸರಿ ಬಂದಿಲ್ಲ ಅಂತ ಇವಾಗ ಇವಾಗ ಅವಳು ಹೋಗ್ತಾಳೆ, ಎತ್ಕೋತಾರೆ ಏನು ಅಂತ.
ಬಾ.
ಅಂದರೆ ಇದು ವಿಚಿತ್ರವಾಗಿ ಎತ್ಕೊಳ್ಳೋದಲ್ವ, ಹಾಗಾಗಿ ಅವಳಿಗೆ ಅದು ಇಷ್ಟ ಆಗ್ತಾ ಇಲ್ಲ. ನೋಡಿ ಇಲ್ಲಿ ನೋಡಿ, ಅವಳು ಕೂತ್ಕೊಳ್ಳೋದಕ್ಕೆ ಕೇಳೋದಿಲ್ಲ ನೋಡಿ.
Yeah, you can
ವಾ ತಿರುಗು ಜನ, ತಿರುಗು ಜನ. ಹಾಂ, ಏನಾಯ್ತೆ? ರೀಲ್ಸ್ ಬೇಡ, ರೀಲ್ಸ್ ಬೇಡ ನಿಂಗೆ, ಇಷ್ಟ ಇಲ್ಲ ನಿಂಗೆ ರೀಲ್ಸ್ ಬೇಡ, ಇಷ್ಟ ಇಲ್ವಾ ನಿನಗೆ ರೀಲ್ಸ್?
ನನ್ನ ಮನ್ಪುಲೆ.
ಹಾಂ, ಯಾಕೆ ಇಷ್ಟ ಇಲ್ಲ ನಿನಗೆ? ಯಾಕೆ ಇಷ್ಟ ಇಲ್ಲ? ಕಿರಿಕಿರಿ ಆಗ್ತದಾ? ಗೆಜ್ಜೆಯಾ? ಓ ರಾಮ, ಗೆಜ್ಜೆ.
ಒಂದು ಹತ್ತು ಸಲ ಕಾಲಿಂದ ಬೀಳ್ತದೆ ಈ ಒಂದು ಗೆಜ್ಜೆ. ಅದು ಎಷ್ಟು ಇದು ತಗೊಂಡಾಗ ನಾನೇ ಕೇಳಿದ್ದು ಟೈಟ್ ಆಗಲ್ವಾ ಅಂತ. ಇವಾಗ ಇದನ್ನು ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಈ ಥರ ಈ ಥರ ಇರೋದಕ್ಕೆ ಕಟ್ಟೋಣ ಅಂದರೆ ಗೊತ್ತಾಗ್ತಾ ಇಲ್ಲ ಹೇಗೆ ಕಟ್ಟೋದು ಇದನ್ನು. ಒಂದು ದಿವಸದಲ್ಲಿ ಒಂದು ಹತ್ತು ಸಲ ಬೀಳ್ತದೆ ಕೆಳ ಕಾಲಿನ. ಇದು ನೋಡಿ ಅವಳ ಕಾಲಿಗೆ ಎಷ್ಟು ಚಂದ ಕಾಣ್ತದಲ್ಲ, ನಂಗೆ ಇಷ್ಟ ಆಯ್ತು ಇದು. ಮಕ್ಕಳಿಗೆಲ್ಲ ದೃಷ್ಟಿಗೆ ಅಂತ ಕಟ್ಟೋದು ಬೆಳ್ಳಿದ್ದು ಇದು ಅಂತ ಇದೆ ಅಲ್ವಾ, ಕಟ್ಟು ಕಟ್ಟಾಗಿ, ಅದು ಬೆಳ್ಳಿ, ಉಳಿದಿರೋದು ನೂಲು. ಚಂದ ಕಾಣಿಸುತ್ತೆ ಮಾತ್ರ ಮಕ್ಕಳ ಕಾಲಿಗೆ. ಇದು ಮಹಿನಾಗೆ ನಾನು ಬಾಳೆಹಣ್ಣಿನ ಬೇಯಿಸ್ಕೊಂಡಿರೋದು, ತುಂಬಾ ಹಣ್ಣಾಗಿರುವಂಥದ್ದು. ಆ್ಯಂಡ್ ಇದು ತುಂಬ ಒಳ್ಳೆಯದು ಮಕ್ಕಳಿಗೆ, ನೇಂದ್ರ ಬಾಳೆಹಣ್ಣು. ಮತ್ತು ಬೇರೆ ಬಾಳೆಹಣ್ಣೆಲ್ಲ ಬೇಯಿಸಬೇಕಾಗಿಲ್ಲ, ಬಟ್ ನೇಂದ್ರ ಬಾಳೆಹಣ್ಣು ಈ ರೀತಿ ತಿನ್ನೋದಕ್ಕೆ ಕೊಡೋದಕ್ಕೆ ಅಷ್ಟು ಅಷ್ಟು ಬೇಗ ಅದು ಜೀರ್ಣ ಆಗೋದಿಲ್ಲ. ನೇಂದ್ರ ಬಾಳೆಹಣ್ಣು ಈ ರೀತಿ ತಿನ್ನೋದಕ್ಕೆ ಅಷ್ಟಿಷ್ಟ ಆಗೋದಿಲ್ಲ. ಅದನ್ನು ಈ ರೀತಿ ಬೇಯಿಸಿ ತಿಂದರೆ ಟೇಸ್ಟ್ ಜಾಸ್ತಿ. ಆಮೇಲೆ ಮಕ್ಕಳಿಗೆ ಈ ರೀತಿ ಬೇಯಿಸ್ಕೊಡೋದು ತುಂಬ ಒಳ್ಳೆಯದು. ಹಾಗಾಗಿ ಇವತ್ತು ಅವಳಿಗೆ ನೇಂದ್ರ ಬಾಳೆಹಣ್ಣು ಬೇಯಿಸ್ಕೊಂಡಿದ್ದೀನಿ. ತುಂಬ ಬಿಸಿ ಇದೆ, ಮತ್ತು ನಮ್ಮ ಮಗಳಿಗೆ ಇಷ್ಟ ಆಯಿತು. ಆ್ಯಂಡ್ ಡೈಲಿ ಕೊಡೋದಿಲ್ಲ. ಇವಾಗ ತುಂಬ ಟೈಮ್ ಆಗಿದೆ ಈ ರೀತಿ ಎಲ್ಲ ತಿನ್ಸೋದು ಅವಳಿಗೆ, ವೆಯ್ಟ್ ಕಮ್ಮಿ ಆಗಿದೆ ಎಲ್ಲ. ಮತ್ತೆ ನಾನು ಬ್ಯಾಕ್ ಟು ರುಟೀನ್. ಅಡೋಂಡಾ ಹಾಂ ಇಲ್ಲಿ ನೋಡಿ ನಮ್ಮಲ್ಲಿ ಈ ಥರ ಎಲ್ಲ ತಿನ್ನೋದು. ಇದು ಕೊಡಲೇಬೇಕು. ಇವಾಗ ಎಷ್ಟು ಹಠ ಮಾಡಿದ್ಲು ಅಂದರೆ, ಇದು ಬೆಣ್ಣೆ ಮುರುಕು ಮತ್ತು ಬಾಯಲ್ಲಿಟ್ಟರೆ ಕರಗುತ್ತೆ, ತುಂಬ ಗಟ್ಟಿ ಇಲ್ಲ. ಉದ್ದದೊಂದು ಕೊಟ್ಬಿಟ್ಟಿರೋದು, ತುಂಬ ಸಮಯ ತಗೊಂಡು ಜಗ್ದು ತಿಂತಾಳೆ, ಹಾಗಾಗಿ ಕೊಡ್ಬೋದು ಅವಳಿಗೆ. ಕೊಡು ಅಮ್ಮನಿಗೆ ಕೊಡು ಅಂದರೆ ನೋಡಿ ಅದನ್ನು ನೋಡ್ತಾ ಇದ್ದಾಳೆ, ಕೊಡಬೇಕಾ ಬೇಡವಾ ಅಂತ. ಚಿಕ್ಕದೊಂದು ತುಂಡು ತಿನ್ಪಾ. ಈ ರೀತಿ ಚೇರಲ್ಲಿ ಕೂತ್ಕೊಂಡು ನಾವು ಹಾಲು ಕುಡಿಯೋದು. ನಾವು ಹಾಲಿಗೆ ತುಳುವಲ್ಲಿ ಪೇರು ಅಂತೀವಿ. ಅದಕ್ಕೆ ಅವಳು ಅದು ಪರ್ಪಿನಿ ಪೇಪಿ ಪರ್ಪುನಾ.
ಮೊಬೈಲ್ ತೂಪ ಇರುವಲ್ಲಿಗೆ ಜೋಕ್ಲೆಗ್.
ಎಷ್ಟು ಜೆಲಸ್ ಇದೆ ಇಲ್ಲಿ ಅಂದರೆ, ನಾನು ನನ್ನ ಮಗನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ ಅಷ್ಟೇ ಅಷ್ಟೇ. ನಾವು ಸ್ವಲ್ಪ ಹೊತ್ತು ಹೀಗೆ ಮಾಡ್ತಾಯಿದ್ವಿ, ಇಷ್ಟೇ ಮುದ್ದಾಡ್ತಾ ಇದ್ದಿದ್ದು. ಈ ಜನ ಎಲ್ಲಿತ್ತೋ ಏನೋ, ಹೆಂಗೆ ಓಡ್ಕೊಂಡು ಬಂತು ಅಂದರೆ ಇಲ್ಲಿ ನೋಡಿ.
ನಮಗೆ ಇವಾಗ ಇವರನ್ನು ಮುದ್ದಾಡೋ ಥರ ಇಲ್ಲ. ಇಲ್ಲಿ ರೆಡಿ ಇರ್ತಾರೆ ಇವರು, ಹಾಂ ರೆಡಿ ಇರ್ತಾರೆ. ಈರ್ ಕುಲ್ಲಪ್ಪ, ಈರ್ ಕುಲ್ಲೆ ದೇವೇರು ಕುಲ್ಲವಾ ಬಂಗಾರ ಬಾಲೆ. ನಾವೇನಾದರೂ ಕರೀತಾ ಇದ್ದರೆ ಬರ್ತಾನೆ ಇರಲಿಲ್ಲ. ಇವಾಗ ಜೆಲಸ್ ಹೆಂಗೆ ಅಂದರೆ ಅಷ್ಟಿಷ್ಟಲ್ಲ. ಇಲ್ಲಿ ನೋಡಿ ಇವಾಗ ಇಲ್ಲಿ ನೋಡಿ ಎಷ್ಟು ಜ ದಾಯಿಗ ಎನ್ನ ಮಗ ಕಾಕುಂದ ಈಗ ಕಕ್ವ ಲಕ್ ಅಂತ ಅಂದರೆ ಎದಳು ಅಂತ ಹೇಳ್ತಾ ಇದ್ದಾಳೆ. ಹಾಂ ಹೆಂಗೆಲ್ಲ ಫೇಸ್ ಸ್ಟ್ರಕ್ಚರ್ ಚೇಂಜ್ ಆಗೋಯ್ತು, ಅದೊಂಥರ ಫೇಸ್ ಫುಲ್ ಚೇಂಜ್ ಆಗೋಯ್ತು. ರೌಂಡ್ ಫೇಸ್ ಇತ್ತು, ಇವಾಗ ಕೋಲ್ ಮುಖ ಆಗಿಬಿಟ್ಟಿದೆ. ಕೋಲ್ ಮುಖ, ಕೋಲ್ ಮುಖದ ಹುಡುಗ ಸರಿ ಬಂಗಾರ ನೋಡಿ
ಕುಚಲ್ ಹೊಡ್ಕೊಂಡು ಪಾಲ ಬಿಲ್ಪಡ ಪಾಲ
ನನ್ನ ಮಗ. ಹಾಗೆ ನಿಮ್ಗೊಂದು ತೋರಿಸ್ಬೇಕು, ನಾನು ಅಹಾನ್ ರೌಂಡ್ ಗುಂಡು ಗುಂಡಾಗಿದ್ದಾನೆ ಅಂತ ಹೇಳಿದಾಗ ಇದು ನೆನಪಾಯ್ತು. ವಾಲಲ್ಲಿ ಕೆಲವು ಫೋಟೋಸ್ ಇದೆ, ಅದರ ಬಗ್ಗೆ ಹೇಳ್ತೀನಿ ನೋಡಿ. ನಾನು ಹೇಳೋಕ್ಕೆ ಹೊರಟಿರೋ ವಾಲ್ ಇದ್ದು ಪಿಕ್ ಇದು. ಇದು ಯಾರು ಅಂತ ಹೇಳ್ತೀರಾ? ಇದು ಯಾರಾಗಿರ್ಬೋದು? ಈ ಫೋಟೋದಲ್ಲಿರೋದು ಯಾರು ಗೊತ್ತಾ? ಆ್ಯಂಡ್ ಈ ಫೋಟೋದಲ್ಲಿರೋದು ಯಾರು? ಯಾರಿದು? ಈ ಫೋಟೋದಲ್ಲಿ ಇರೋದು ಅಹಾನಿದು. ಅದು ಯಾವಾಗ ತೆಗ್ದಿದ್ದು ಅಂದರೆ ಫಸ್ಟ್ ಹುಟ್ಟಿದ ಕೂಡಲೇ ಹೇಗೆ ಕಾಣಿಸ್ತಾ ಇದ್ದ ಅಂತ ಇರೋ ಫೋಟೋ ಇದು. ಇಷ್ಟು ಚಂದ ಇದ್ದ ಅವನು, ತುಂಬ ಗುಂಡು ಗುಂಡಾಗಿದ್ದ. ಯಾವಾಗ ಅವನು ತೋರಿಸ್ತೀನಿ, ಒಂದು ವರ್ಷ ಇದ್ದಾಗ ಹೇಗಿದ್ದ ಅಂತ. ಇದು ಮಹಿನಾ. ಇವನಿಗೆ ತುಂಬ ಕೂದಲಿತ್ತು, ಅಂದರೆ ಕವರ್ ಆಗಿದೆ ಇಲ್ಲಿ ತಲೆ ಎಲ್ಲ ಕೂದಲಿತ್ತು. ಇವಳು ನೋಡಿ ತಲೆ ಇಲ್ಲೆಲ್ಲ ಕೂದಲೇ ಇಲ್ಲ, ಮೇಲ್ಗಡೆನೇ ಇದ್ದಿದ್ದು. ಅವಳು ಸ್ವಲ್ಪ ಕಲರು ಡಾರ್ಕ್ ಇದ್ಲು, ಇವನು ಹಿಂಗಿದ್ದ. ಸೊ ಇದನ್ನು ಎರಡನ್ನ ನಾವು ಸೊ ಇದು ಅಮೆಜಾನ್ನಲ್ಲಿ ಅವರು ಫೋಟೋ ಕಳಿಸಿ ಮಾಡಿಸ್ಕೊಂಡಿರೋದು. ನಿಮಗೇನಾದರೂ ಮಾಡಿಸ್ಬೇಕು ಅಂತ ಇದ್ದರೆ ನನ್ನ ಹಸ್ಬೆಂಡ್ ಹತ್ರ ಲಿಂಕನ್ನು ಕೇಳ್ತೀನಿ. ನಾನಂತೂ ಮಾಡಿಸಿಲ್ಲ, ಇದು ಹಸ್ಬೆಂಡ್ ಮಾಡಿಸಿದ್ದು, ಚೆಂದ ಇದೆ. ಆ್ಯಂಡ್ ಇದು ಧೂಳಿದೆ ಇದರಲ್ಲಿ. ಇದು ಬಂದು ಅಹನ ಮೊದಲನೇ ವರ್ಷದ ಫೋಟೋ ನೋಡಿ, ಹೆಂಗೆ ಗುಂಡು ಗುಂಡಾಗಿದ್ದ, ಕೂದಲೆಷ್ಟು ಇತ್ತು ಗೊತ್ತಾ ಅವನಿಗೆ. ಇದು ನಮ್ಮ ಮಹಿನಾದು ಬರ್ತ್ಡೇ. ಇದು ನಾಲ್ಕು ಜನ. ಆ್ಯಂಡ್ ಇಲ್ಲಿ ಇಲ್ಲಿ ನೋಡ್ಬೋದು ಧೂಳಿದೆ, ಉರಿಸ್ಬೇಕು. ಇದು ಬಂದು ಇದು ಬಂದು ಅಹಾನ್ ಒಂದು ವರ್ಷ ಇದ್ದಾಗ ಹೀಗಿದ್ದ, ಇದು ಬಂದು ಮಹಿನಾ ಒಂದು ವರ್ಷ ಇದ್ದಾಗ ಹೀಗಿದ್ಲು ಅಂತ. ಈ ಥರ ಇದೆ ನೋಡಿ, ಫೋಟೋ ಕೊಟ್ಟು ಮಾಡಿಸಿದ್ದು. ಮೊಟ್ಟೆ ಮೊಟ್ಟೆ ತಿನ್ನೋದು, ತೆತ್ತಿ ತೆತ್ತಿ ಅಷ್ಟೇ, ತೆತ್ತಿ ತೆತ್ತಿ. ಇವಾಗ ನೈಟ್ ಸ್ನಾನ ಮಾಡಿ ನಾನು ಅವಳ ನ್ಯೂ ಇವಾಗ ಹೊಸದಾಗಿ ಅವಳಿಗೆ ಶುರು ಮಾಡಿರುವಂಥ ಟೆಡ್ಡಿ ಬಾರ್ ಲೋಷನ್ ಮತ್ತು ಸೋಪ್ ಎರಡು ಅದೇ ಯೂಸ್ ಮಾಡ್ತಾ ಇರೋದು. ಸೋಪ್ ಬಗ್ಗೆ ಒಬ್ಬರು ಹೇಳಿದರು, ಅದು ತುಂಬಾ ಏನು ಬೇಗ ಸಾಫ್ಟ್ ಆಗುತ್ತೆ ಅಂತ ಹೇಳಿದರು. ನಾನು ಅದನ್ನು ರಿವ್ಯೂವಲ್ಲಿ ಕೂಡ ನೋಡಿದ್ದೆ ಆ ಸೋಪ್ ಬಗ್ಗೆ. ಮತ್ತು ಇದು ನನಗೆ ಡಾಕ್ಟರ್ ರೆಕಮೆಂಡ್ ಮಾಡಿರೋದ್ರಿಂದ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನನಗೂ ಅನ್ನಿಸ್ತಾ ಇದೆ ಬೇಗ ಮುಗಿಯುತ್ತೆ ಅಂತ. ಹಾಗೆ ಇನ್ನೊಂದಂದರೆ ನನಗೆ ಅನಿಸ್ತಾ ಇದೆ ತುಂಬಾ ಸಾಫ್ಟಾಗಿ ಸಾಫ್ಟ್ ಫೀಲ್ ಆಗ್ತಾ ಇದೆ ನನಗೆ ಇದನ್ನು ಹಚ್ಚಿದ ಕೂಡಲೇ. ಆ್ಯಂಡ್ ಶೈನಿಂಗ್ ಕೂಡ ಕಾಣಿಸ್ತಾ ಇರುತ್ತೆ ಸ್ವಲ್ಪ ಹೊತ್ತು ಮುಖದಲ್ಲಿ ಒಂದು. ಹಾಗಾಗಿ ನನಗೆ ಸ್ವಲ್ಪ ಇಷ್ಟ ಆಯ್ತಿದು. ಸೊ ಹಾಗೆ ಈ ಒಂದು ಕ್ರೀಮ್ ನಾನು ಹೇಳಿದ್ನ, ಇದನ್ನು ವೈಟ್ ಪ್ಯಾಚ್ಗೆ ಹಚ್ಚೋದಕ್ಕೆ ಕೊಟ್ಟಿರೋದು. ಆಲ್ಮೋಸ್ಟ್ ಕರೆಕ್ಟ್ ಆಗ್ತಾ ಬಂತು, ಕೆಲವು ಕಡೆ ಇದೆ ಅಷ್ಟೇ. ನಮ್ಮದು ಸ್ನಾನ ಎಲ್ಲ ಆಯಿತು, ನಾವಿನ್ನು ಊಟ ಮಾಡಿ ಮಲಗೋದು. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟಲ್ಲಿ ತಿಳಿಸಿ. ಇವತ್ತೊಂದು random vlog, ಏನು ದೊಡ್ಡ ವಿಷಯಗಳನ್ನೆಲ್ಲ ಶೇರ್ ಮಾಡ್ಕೊಂಡಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡೋಣ. ಹಾಗೆ ಈ ವಿಡಿಯೋ ಕೂಡ ಇಷ್ಟ ಆದರೆ ಸಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಎಲ್ಲ. ಓಕೆನಾ? ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.
ಸಿಗ್ತೀನಿ ಅಲ್ಲಿ ತನಕ bye bye, take care, bye bye
ಅಲ್ಲಿ ತನಕ ಅಲ್ಲಿ ತನಕ take care, bye bye
bye bye bye.
bye bye.